Chetak TV ವೀಕ್ಷಕರಿಗೆ ಸ್ವಾಗತ. ಕಾಳಮ್ಮವಾಡಿ ಒಪ್ಪಂದ ಮತ್ತು ನಿಪ್ಪಾಣಿ ತಾಲೂಕಾದ ವಾಸ್ತುಶಿಲ್ಪಿ, ನಿಪ್ಪಾಣಿ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕ ಕಾಕಾ ಸಾಹೇಬ್ ಪಾಟೀಲ್, ವಯಸ್ಸು ಎಪ್ಪತ್ತು, ಅವರು ಹೃದಯ ವಿದ್ರಾವಕದಿಂದ ನಿಧನ ಹೊಂದಿದ್ದು ಕರ್ನಾಟಕದ ಜನತೆಗೆ ಮತ್ತು ಅವರ ಕುಟುಂಬಕ್ಕೆ ಬಹಳ ದುಃಖದಿಂದ ಆಘಾತದಲ್ಲಿ ತೊಡಗಿರುತ್ತಾರೆ. ಇಡೀ ಕರ್ನಾಟಕದ ಜನತೆ ಇವರ ನಿಧನದಿಂದ ದುಃಖತೃಪ್ತರಾಗಿರುತ್ತಾರೆ. ಓಂ ಶಾಂತಿ. ಅವರ ಆತ್ಮಕ್ಕೆ ಶಾಂತಿ ನೀಡಲೆಂದು ದೇವರಲ್ಲಿ ಪ್ರಾರ್ಥಿಸುತ್ತೇವೆ. ಇಂತೆ ನಿಮ್ಮ ಕರ್ನಾಟಕದ ಜನತೆ ಅವರ ಸಾಧನೆ ಮತ್ತು ಅವರ ಚರಿತ್ರೆ ಅಪಾರವಾದುದು. ಕಾಳಮ್ಮವಾಡಿ ಒಪ್ಪಂದದ ಶಿಲ್ಪಿ, ನಿಪ್ಪಾಣಿ ಕ್ಷೇತ್ರದ ಅಸ್ತಿತ್ವವನ್ನು ಕಾಪಾಡಿಕೊಂಡು ಜನಪ್ರತಿನಿಧಿ, ನಿಪ್ಪಾಣಿ ತಾಲೂಕಿನ ಶಿಲ್ಪಿ ಮತ್ತು ಕಳೆದ ನಲವತ್ತೆಂಟು ವರ್ಷಗಳಿಂದ ನಿಪ್ಪಾಣಿ ಸಾಮಾಜಿಕ ಕಾರ್ಯ ಮತ್ತು ರಾಜಕೀಯದಲ್ಲಿ ಮುಂಚೂಣಿಯಲ್ಲಿದ್ದ ನಾಯಕನ ನಷ್ಟವು ನಿಪ್ಪಾಣಿ ರಾಜಕೀಯದಲ್ಲಿ ಶೂನ್ಯವನ್ನು ಸೃಷ್ಟಿಸಿದೆ. ನವೆಂಬರ್ ಇಪ್ಪತ್ತೈದು ಹತ್ತೊಂಬತ್ತು ನೂರ ಐವತ್ತೈದರಂದು ನಿಪ್ಪಾಣಿ ಬಳಿಯ ವಾಕಿಯಲ್ಲಿ ಸಾಮಾನ್ಯ ಕುಟುಂಬದಲ್ಲಿ ಪ್ರಾಥಮಿಕ ಶಾಲಾ ಶಿಕ್ಷಕ ದಂಪತಿಗಳಿಗೆ ಜನಿಸಿದ ಕಾಕಾ ಸಾಹೇಬ್ ಪಾಟೀಲ್ ಒಟ್ಟು ಏಳು ಒಡಹುಟ್ಟಿದವರನ್ನು ಹೊಂದಿದ್ದರು ಮತ್ತು ಹತ್ತನೆಯ ವಯಸ್ಸಿನಿಂದಲೇ ಪತ್ರಿಕೆಗಳನ್ನು ಓದುವುದನ್ನು ಇಷ್ಟಪಡುತ್ತಿದ್ದರು. ಪಟ್ಟಂಕುಂಡಿಯಲ್ಲಿ ಪ್ರಾಥಮಿಕ ಶಿಕ್ಷಣವನ್ನು ಪೂರ್ಣಗೊಳಿಸಿದ ನಂತರ ಅವರು ತಮ್ಮ ಮಾಧ್ಯಮಿಕ ಶಿಕ್ಷಣವನ್ನು ನಿಪ್ಪಾಣಿಯ ಮುನ್ಸಿಪಲ್ ಹೈಸ್ಕೂಲ್ನಲ್ಲಿ ಮತ್ತು ಕಾಲೇಜು ಶಿಕ್ಷಣವನ್ನು ಕೊಲ್ಲಾಪುರದ ರಾಯತ್ ಶಿಕ್ಷಣ ಸಂಸ್ಥೆಯ ರಾಮಾನಂದನಗರ ಕಾಲೇಜು, ದೇವಚಂದ್ ಕಾಲೇಜು ಮತ್ತು ಶಹಾಜಿ ಕಾಲೇಜಿನಲ್ಲಿ ಪೂರ್ಣಗೊಳಿಸಿದರು. ಬಾಲ್ಯದಿಂದಲೂ ಶಿಕ್ಷಕರ ಸಂಸ್ಕೃತಿಯಲ್ಲಿ ಬೆಳೆದ ಕಾಕಾ ಸಾಹೇಬ್ ಪಾಟೀಲ್ ಹತ್ತೊಂಬತ್ತು ನೂರ ಅರವತ್ತೇಳರಿಂದ ರಾಜಕೀಯದ ಬಗ್ಗೆ ಕುತೂಹಲ ಮತ್ತು ಆಕರ್ಷಣೆಯನ್ನು ಹೊಂದಿದ್ದರು. ಆದ್ದರಿಂದ ಅವರು ಬಾಲ್ಯದಿಂದಲೂ ರಾಜಕೀಯ ನಾಯಕನ ಭಾಷಣಗಳನ್ನು ಕೇಳಲು ಇಷ್ಟಪಡುತ್ತಿದ್ದರು. ಅವರು ವಿವಿಧ ರಾಜಕೀಯ ನಾಯಕರೊಂದಿಗೆ ಸಂಪರ್ಕಕ್ಕೆ ಬಂದಂತೆ ನಿಪ್ಪಾಣಿ ಮತ್ತು ಸುತ್ತಮುತ್ತಲಿನ ಪ್ರದೇಶದಲ್ಲಿ ರಾಜಕೀಯದ ಜಟಿಲತೆಗಳನ್ನು ಕಲಿತರು. ಹತ್ತೊಂಬತ್ತು ನೂರ ಅರವತ್ತೇಳರಲ್ಲಿ ಕಾಂಗ್ರೆಸ್ ಸಿಂಡಿಕೇಟ್ ಮತ್ತು ಸಿಂಡಿಕೇಟ್ ಎಂದು ಎರಡು ಭಾಗಗಳನ್ನಾಗಿ ವಿಂಗಡಿಸಲ್ಪಟ್ಟಾಗ ಉಪಪ್ರಧಾನಿ ಯಶವಂತರಾವ್ ಚವ್ಹಾಣ್ ಸಿಂಡಿಕೇಟ್ ಕಾಂಗ್ರೆಸ್ ಅನ್ನು ಬೆಂಬಲಿಸಿದರು. ಇದರ ಪರಿಣಾಮವಾಗಿ ಮಾಜಿ ಶಾಸಕ ಬಿಡಿ ನಾಯಕ್ ನಿಪ್ಪಾಣಿ ಕ್ಷೇತ್ರದಲ್ಲಿ ನಿಪ್ಪಾಣಿಯಲ್ಲಿ ಹೊಸ ಕಾಂಗ್ರೆಸ್ ಕಚೇರಿಯನ್ನು ತೆರೆದರು.
ಹತ್ತೊಂಬತ್ತು ನೂರ ಎಪ್ಪತ್ತೆರಡರಲ್ಲಿ ರಘುನಾಥರಾವ್ ಕದಂ ಸಮಿತಿ ಅಭ್ಯರ್ಥಿ ಬಲುಮಾಮ ಚವ್ಹಾಣ್ ವಿರುದ್ಧ ಒಂಬತ್ತನೇ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಚುನಾವಣೆಯಲ್ಲಿ ಸ್ಪರ್ಧಿಸಿದರು. ಆ ಸಮಯದಲ್ಲಿ ರಘುನಾಥರಾವ್ ಕದಂ ದಾದಾ ಒಂಬತ್ತು ಸಾವಿರ ಮತಗಳಿಂದ ಗೆದ್ದರು. ಆ ಅವಧಿಯಲ್ಲಿ ಕಾಕಾ ಸಾಹೇಬ್ ಪಾಟೀಲ್ ನಿಪ್ಪಾಣಿ ಮತ್ತು ಸುತ್ತಮುತ್ತಲಿನ ಪ್ರದೇಶದ ರಾಜಕೀಯ ವಲಯಗಳ ಸಹವಾಸವನ್ನು ಪಡೆದರು. ಮಾಜಿ ಸಚಿವರಾದ ಬಿ ಶಂಕರಾನಂದ ಬಾಬುರಾವ್ ಪಾಟೀಲ್ ಬೂದಿಹಾಳ್ ಸೇರಿದಂತೆ ಅನೇಕರಿಂದ ಅವರಿಗೆ ಮಾರ್ಗದರ್ಶನ ಮತ್ತು ಬೆಂಬಲ ದೊರೆಯಿತು. ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರಲ್ಲಿ ರಾಜರ್ಷಿ ಶಾಹು ಅವರ ಜನ್ಮ ಶತಮಾನೋತ್ಸವದ ಸಂದರ್ಭದಲ್ಲಿ ನಡೆದ ಭವ್ಯ ಕಾರ್ಯಕ್ರಮದಲ್ಲಿ ಒಂದು ಗ್ರಾಮ ಒಂದು ನೀರಿನ ಹರಿವು ಎಂಬ ವಿಷಯದ ಕುರಿತು ಮಾತನಾಡುವ ಅವಕಾಶ ಅವರಿಗೆ ಸಿಕ್ಕಿತು. ಈ ಕಾರ್ಯಕ್ರಮವನ್ನು ಶರದ್ ಪವಾರ್ ಆಯೋಜಿಸಿದ್ದರು. ಈ ಕಾರ್ಯಕ್ರಮದಲ್ಲಿಯೇ ಅವರು ಪವಾರ್ ಸಾಹೇಬ್ ಅವರನ್ನು ನಿಜವಾಗಿಯೂ ತಿಳಿದುಕೊಂಡರು. ಬಿಎ ಶಿಕ್ಷಣವನ್ನು ಪೂರ್ಣಗೊಳಿಸಿದ ನಂತರ ಅವರು ಶಾಸಕ ರಘುನಾಥರಾವ್ ಕದಂ ದಾದಾ ಅವರ ಸಂಪರ್ಕಕ್ಕೆ ಬಂದರು. ಬಿ ಶಂಕರಾನಂದರು ಕೇಂದ್ರ ಸಚಿವರಾಗಿದ್ದರು ಮತ್ತು ವಿಎಲ್ ಪಾಟೀಲ್ ಜಿಲ್ಲಾ ಕಾಂಗ್ರೆಸ್ ಅಧಿಕಾರಿಯಾಗಿದ್ದರು. ಅಂದಿನಿಂದ ಅವರು ರಾಜಕೀಯ ಪ್ರವೇಶಿಸಿದರು. ಇಂದು ನಲವತ್ತೆಂಟು ವರ್ಷಗಳನ್ನು ಪೂರೈಸುತ್ತಿದೆ. ಹತ್ತೊಂಬತ್ತು ನೂರ ಎಪ್ಪತ್ತೆಂಟರಲ್ಲಿ ನಂದಿಕರ್ ಸರ್ಕಾರ ಅವರು ಕಾಕಾ ಸಾಹೇಬ್ ಪಾಟೀಲ್ ಅವರನ್ನು ಚುನಾವಣೆಯಲ್ಲಿ ಸ್ಪರ್ಧಿಸುತ್ತೀರಾ ಎಂದು ಕೇಳಿದರು. ಆ ಒಂದು ಸಂದರ್ಭದಲ್ಲಿ ಅವರಿಗೆ ಕೇವಲ ಇಪ್ಪತ್ತೈದು ವರ್ಷ ವಯಸ್ಸಾಗಿತ್ತು. ತಾಲೂಕು ಮಂಡಳಿ ಚುನಾವಣೆಗೆ ವಯಸ್ಸು ಅವರಿಗೆ ಸರಿಹೊಂದದ ಕಾರಣ ಕಾಕಾ ಸಾಹೇಬ್ ಪಾಟೀಲ್ ಆ ಒಂದು ಚುನಾವಣೆಯಲ್ಲಿ ಸ್ಪರ್ಧಿಸಲಿಲ್ಲ ಮತ್ತು ವೀರ್ ಕುಮಾರ್ ಪಾಟೀಲ್ ಮತ್ತು ಗೋಪಾಲ್ ದಾದಾ ಪಾಟೀಲ್ ಅವರನ್ನು ಆಯ್ಕೆ ಮಾಡಿದರು. ವೀರ್ ಕುಮಾರ್ ಪಾಟೀಲ್ ತಾಲೂಕು ಮಂಡಳಿ ಅಧ್ಯಕ್ಷ ಹುದ್ದೆಗೆ ನಡೆದ ಹೋರಾಟದಲ್ಲಿ ಗೆದ್ದರು. ನಿಪ್ಪಾಣಿ ಪುರಸಭೆ ರಾಜಕೀಯದಲ್ಲಿ ಹನ್ನೊಂದು ಹನ್ನೆರಡು ನಿಪ್ಪಾಣಿ ಪುರಸಭೆ ರಾಜಕೀಯದಲ್ಲಿ ರಾಜಕೀಯ ಜನಪ್ರಿಯವಾಗಿತ್ತು. ಆ ಸಮಯದಲ್ಲಿ ರಘುನಾಥರಾವ್ ಕದಂ ಅವರ ಮಾರ್ಗದರ್ಶನದಲ್ಲಿ ಅವರು ದೌಲತ್ರಾವ್ ಪಾಟೀಲ್ ಅವರನ್ನು ಆಯ್ಕೆ ಮಾಡಲು ಅಪಾರ ಪ್ರಯತ್ನ ಮಾಡಿದರು. ಪ್ರತಿ ಚುನಾವಣೆಯಲ್ಲೂ ಬಿ ಶಂಕರಾನಂದ ಅವರನ್ನು ಗೆಲ್ಲಿಸಲು ಕಾಕಾ ಸಾಹೇಬ್ ಪಾಟೀಲ್ ಮುಂಚೂಣಿಯಲ್ಲಿ ಇದ್ದರು. ಅವರು ಜಿಲ್ಲಾ ಕೇಂದ್ರ ಬ್ಯಾಂಕಿನ ಸರ್ಕಾರ ನೇಮಿಸಿದ ನಿರ್ದೇಶಕರಾಗಿ ಆಯ್ಕೆಯಾದರು. ಕೇವಲ ಇಪ್ಪತ್ತೈದನೇ ವಯಸ್ಸಿನಲ್ಲಿ ಜಿಲ್ಲಾ ಬ್ಯಾಂಕಿನ ನಿರ್ದೇಶಕರಾಗಿ ಆಯ್ಕೆಯಾದಾಗ ಮುಖ್ಯಮಂತ್ರಿ ಆರ್ ಗುಂಡೂರಾವ್ ಜಿಲ್ಲಾ ಬ್ಯಾಂಕಿನ ವಜ್ರ ಮಹೋತ್ಸವ ಕಾರ್ಯಕ್ರಮಕ್ಕೆ ಬಂದಾಗ ಅವರೊಂದಿಗೆ ಕಾರಿನಲ್ಲಿ ಸವಾರಿ ಮಾಡುವ ಗೌರವ ಅವರಿಗೆ ದೊರೆಯಿತು. ಮಾರುಕಟ್ಟೆ ಸಮಿತಿ ಚುನಾವಣೆಯಲ್ಲಿ ರಘುನಾಥರಾವ್ ಕದಂ ದಾದಾ ಅವರ ಕಾರಣದಿಂದಾಗಿ ಕಾಕಾ ಸಾಹೇಬ್ ಪಾಟೀಲ್ ಆಯ್ಕೆಯಾದರು.
ಜೂನ್ ಹದಿನಾಲ್ಕು ಹತ್ತೊಂಬತ್ತು ನೂರ ಎಂಬತ್ತೈದರಂದು ಕಾಕಾ ಸಾಹೇಬ್ ಪಾಟೀಲ್ ಪ್ರೇಮಲತಾ ಅವರನ್ನು ವಿವಾಹವಾದರು. ಅವರಿಗೆ ಹತ್ತೊಂಬತ್ತು ನೂರ ಎಂಬತ್ತಾರರಲ್ಲಿ ಸುಪ್ರಿಯಾ ಎಂಬ ಮಗಳು ಜನಿಸಿದಳು. ನಂತರ ಅವರು ಜನವರಿ ಎರಡು ಹತ್ತೊಂಬತ್ತು ನೂರ ಎಂಬತ್ತೇಳರಂದು ಕಣಗಾಲ್ ಕ್ಷೇತ್ರದಲ್ಲಿ ಜಿಲ್ಲಾ ಪರಿಷತ್ ಚುನಾವಣೆಯಲ್ಲಿ ಗೆದ್ದರು. ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರ ವಿಧಾನಸಭಾ ಚುನಾವಣೆಯಲ್ಲಿ ವೀರ್ ಕುಮಾರ್ ಪಾಟೀಲ್ ಅವರು ನಿಪ್ಪಾಣಿ ಕ್ಷೇತ್ರವನ್ನು ಕಾಕಾ ಸಾಹೇಬ್ ಪಾಟೀಲ್ ಅವರಿಗೆ ಬಿಟ್ಟುಕೊಟ್ಟರು. ಆ ಸಮಯದಲ್ಲಿ ಅವರ ಸ್ನೇಹಿತರು ಮತ್ತು ಕುಟುಂಬದವರು ಕಾಕಾ ಸಾಹೇಬ್ ಪಾಟೀಲ್ ಅವರಿಗೆ ಟಿಕೆಟ್ ಪಡೆಯಲು ಪ್ರಯತ್ನಿಸುತ್ತಿದ್ದರು. ಆದರೆ ಕಾಂಗ್ರೆಸ್ ಸರಿಯಾದ ಸಮಯದಲ್ಲಿ ಚಾಂದ್ರಾವ್ ಆಮ್ಲೆ ಅವರಿಗೆ ಟಿಕೆಟ್ ನೀಡಿತು. ಹತ್ತೊಂಬತ್ತು ನೂರ ತೊಂಬತ್ತರ ಪುರಸಭೆ ಚುನಾವಣೆಯಲ್ಲಿ ಅವರು ಅದರಲ್ಲಿ ತಮ್ಮನ್ನು ತೊಡಗಿಸಿಕೊಂಡರು ಮತ್ತು ಸುಭಾಷ್ ಜೋಶಿ ವಿರುದ್ಧ ಇಪ್ಪತ್ಮೂರು ಕಾರ್ಪೊರೇಟರ್ಗಳಲ್ಲಿ ಹತ್ತೊಂಬತ್ತು ಜನರನ್ನು ಆಯ್ಕೆ ಮಾಡಿದರು. ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರ ವಿಧಾನಸಭಾ ಚುನಾವಣೆಯಲ್ಲಿ ಅವರು ಕಾಂಗ್ರೆಸ್ ಪಕ್ಷದ ವಿರುದ್ಧ ಬಂಡವಾಳವೆದ್ದ ದುರದೃಷ್ಟಕರ ಘಟನೆಯನ್ನು ಹೊಂದಿದ್ದರು. ಐದು ಕಡೆಯ ಹೋರಾಟದಲ್ಲಿ ಸುಭಾಷ್ ಜೋಶಿ ಹದಿನೇಳುನೂರು ಮತಗಳಿಂದ ಗೆದ್ದರು. ಈ ಒಂದು ಚುನಾವಣೆಯಲ್ಲಿ ಭಿನ್ನಾಭಿಪ್ರಾಯ ಹೊಂದಿದ್ದ ವೀರ್ ಕುಮಾರ್ ಪಾಟೀಲ್ ಮತ್ತು ಕಾಕಾ ಸಾಹೇಬ್ ಪಾಟೀಲ್ ಹತ್ತೊಂಬತ್ತು ನೂರ ತೊಂಬತ್ತಾರರಲ್ಲಿ ನಿಪ್ಪಾಣಿ ಪುರಸಭೆ ಚುನಾವಣೆಗೆ ಒಟ್ಟಾಗಿ ಬಂದರು. ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಟಿಕೆಟ್ ಪಡೆದ ನಂತರ ಅವರು ಮೊದಲ ಬಾರಿಗೆ ಶಾಸಕರಾದರು. ಸುಸ್ಥಿರ ಅಭಿವೃದ್ಧಿ ಕಾರ್ಯಗಳತ್ತ ಗಮನಹರಿಸಿ ಶಾಸಕರಾದ ನಂತರ ಕಾಕಾ ಸಾಹೇಬ್ ಪಾಟೀಲ್ ಸುಸ್ಥಿರ ಅಭಿವೃದ್ಧಿ ಕಾರ್ಯಗಳತ್ತ ಗಮನಹರಿಸಿದರು. ಬೋಜ್ದಿಂದ ವಾಕಿಗೆ ನೀರನ್ನು ತರಲಾಯಿತು. ಕಡ್ಕಲತ್ ಗ್ರಾಮವು ನೀರಿನಿಂದ ಸಮೃದ್ಧವಾಯಿತು. ಕಾಳಮ್ಮವಾಡಿ ಒಪ್ಪಂದದಿಂದಾಗಿ ಹೆಚ್ಚಿನ ಕೃಷಿಯನ್ನು ನೀರಿನ ಅಡಿಯಲ್ಲಿ ತರಲಾಯಿತು. ಶೆಂದೂರ್ನಂತಹ ಗುಡ್ಡಗಾಡು ಪ್ರದೇಶಗಳಲ್ಲಿ ಬಹುಗ್ರಾಮ ನೀರಿನ ಯೋಜನೆಯನ್ನು ಜಾರಿಗೆ ತರಲಾಯಿತು. ಪುಂಜ್ ಲಾಯ್ಡ್ ಕಂಪನಿಯಿಂದ ನಿಪ್ಪಾಣಿ ನಗರಕ್ಕೆ ನೀರಿನ ಯೋಜನೆಯನ್ನು ಮಾಡಲಾಯಿತು. ಅಂತಹ ಅನೇಕ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದ ನಂತರವೇ ಅವರು ಮೂರು ಬಾರಿ ಶಾಸಕರಾಗಿ ಆಯ್ಕೆಯಾದರು. ಬೇಸಿಗೆಯಲ್ಲಿ ಬತ್ತಿ ಹೋಗುವ ವೇದ ಗಂಗೆಗೆ ದೀರ್ಘಕಾಲಿಕ ನೀರಿನ ಲಭ್ಯತೆಯನ್ನು ಖಚಿತಪಡಿಸಿಕೊಳ್ಳಲು ಆಗಿನ ಮುಖ್ಯಮಂತ್ರಿ ಎಸ್ ಎಂ ಕೃಷ್ಣ ಮತ್ತು ಮಹಾರಾಷ್ಟ್ರ ಮುಖ್ಯಮಂತ್ರಿ ವಿಲಾಸ್ರಾವ್ ದೇಶ್ಮುಖ್ ಅವರು ಸೆಪ್ಟೆಂಬರ್ ಇಪ್ಪತ್ತೊಂದು ಎರಡು ಸಾವಿರದ ಒಂದರಂದು ಐತಿಹಾಸಿಕ ಕಾಳಮ್ಮವಾಡಿ ಒಪ್ಪಂದಕ್ಕೆ ಸಹಿ ಹಾಕಿದರು. ಈ ಒಪ್ಪಂದದ ಕಾರಣದಿಂದಾಗಿ ಅಣೆಕಟ್ಟಿನ ನೀರಿನ ಶೇಕಡಾ ಎಂಬತ್ತೈದರಷ್ಟು ಹಕ್ಕನ್ನು ಮಹಾರಾಷ್ಟ್ರ ಹೊಂದಿದೆ ಮತ್ತು ಕರ್ನಾಟಕವು ಹದಿನೈದು ಪರ್ಸೆಂಟ್ ನೀರಿನ ಹಕ್ಕನ್ನು ಹೊಂದಿದೆ.
Nipani ತಾಲೂಕಿನ ವಾಸ್ತುಶಿಲ್ಪಿ. ಆಗ ಮುಖ್ಯಮಂತ್ರಿ ಜಗದೀಶ್ ಶೆಟ್ಟರ್ ಎರಡ್ ಸಾವಿರದ ಹದಿಮೂರರಲ್ಲಿ ನಿಪ್ಪಾಣಿ ಸೇರಿದಂತೆ ನಲವತ್ಮೂರು ತಾಲೂಕುಗಳನ್ನು ಘೋಷಿಸಿದ್ದರು. ಆದರೆ ಅದರ ನಂತರ ಯಾವುದೇ ಕ್ರಮ ಕೈಗೊಳ್ಳದ ಕಾರಣ ತಾಲೂಕು ಘೋಷಣೆ ಪೊಳ್ಳಾಯಿತು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಎರಡ್ ಸಾವಿರದ ಹದಿನೇಳು ಹದಿನೆಂಟರಲ್ಲಿ ನಿಪ್ಪಾಣಿಯನ್ನು ಹೊಸ ನಲವತ್ತೊಂಬತ್ತನೇ ತಾಲೂಕಾಗಿ ಅನುಮೋದಿಸುವಲ್ಲಿ ಮತ್ತು ಬಜೆಟ್ನಲ್ಲಿ ಇಪ್ಪತ್ತೈದು ಕೋಟಿ ರೂಗಳನ್ನು ಅನುದಾನವನ್ನು ನೀಡುವಲ್ಲಿ ಕಾಕಾಸಾಹೇಬ್ ಪಾಟೀಲ್ ಪ್ರಮುಖ ಪಾತ್ರ ವಹಿಸಿದರು. ಆದ್ದರಿಂದ ಅವರನ್ನು ನಿಪ್ಪಾಣಿ ತಾಲೂಕಿನ ಶಿಲ್ಪಿ ಎಂದು ಪರಿಗಣಿಸಲಾಗುತ್ತದೆ. ನಿಪ್ಪಾಣಿ ರೈಲ್ವೆ ಕನಸು ನನಸಾಗಿಲ್ಲ. ಕರದ್ ಧಾರವಾಡ ಮೂಲಕ ನಿಪ್ಪಾಣಿ ರೈಲ್ವೆ ಮಾರ್ಗವನ್ನು ನನಸಾಗಿಸಲು ಅವರು ಪ್ರಯತ್ನಿಸಿದ್ದರು ಮತ್ತು ಅವರ ಪ್ರಯತ್ನಗಳಿಂದಾಗಿಯೇ ಈ ರೈಲು ಮಾರ್ಗದ ಸಮೀಕ್ಷೆ ಪೂರ್ಣಗೊಂಡಿತು. ಅವರ ಅಧಿಕಾರಾವಧಿಯಲ್ಲಿ ನಿಪ್ಪಾಣಿ ಮೂಲಕ ರೈಲ್ವೆಗಾಗಿ ಅವರು ಮಾಡಿದ್ದ ಪ್ರಯತ್ನಗಳು ಮತ್ತು ಕಷ್ಟಗಳು ಖಂಡಿತವಾಗಿಯೂ ಶ್ಲಾಘನೀಯ. ಆದರೆ ರೈಲ್ವೆ ತರುವ ಅವರ ಬಯಕೆ ಈಡೇರಲೇ ಇಲ್ಲ. ನಿಪ್ಪಾಣಿ ವಿಧಾನಸಭಾ ಕ್ಷೇತ್ರದ ಸಾಮಾಜಿಕ ಕಾರ್ಯ ಮತ್ತು ರಾಜಕೀಯದಲ್ಲಿ ಪ್ರವರ್ತಕರಾಗಿದ್ದ ಈ ನಾಯಕನ ನಿಧನವು ಒಂದು ದೊಡ್ಡ ಶೂನ್ಯವನ್ನು ಸೃಷ್ಟಿಸಿದೆ. ಇದು ಅವರಿಗೆ ನನ್ನ ಹೃತ್ಪೂರ್ವಕ ಗೌರವ.
ಬಹುಶಃ ಇವತ್ತು Belagavi ಜಿಲ್ಲೆ, ಅದರಲ್ಲಿ ವಿಶೇಷವಾಗಿ ಮೊದಲಿನ ಚಿಕ್ಕೋಡಿ ತಾಲೂಕ, ಈಗಿನ ನಿಪ್ಪಾಣಿ ತಾಲೂಕ, ಈಗಿನ ಚಿಕ್ಕೋಡಿ ತಾಲೂಕಿನ ಮರಾಠ ಸಮಾಜದ ಒಬ್ಬ ಶ್ರೇಷ್ಠ ವ್ಯಕ್ತಿಯನ್ನ ಕಳ್ಕೊಂಡು ಇವತ್ತು ಇಡೀ ಜಿಲ್ಲೆ ದುಃಖ ಸಾಗರದಲ್ಲಿ ಮುಳುಗಿದೆ. ಅದರಲ್ಲಿ ವಿಶೇಷವಾಗಿ ಕಾಕಾ ಸಾಹೇಬ್ ಪಾಟೀಲ್ರು ಮೂರು ಬಾರಿ ಶಾಸಕರಾಗಿ, ಬಹುಶಃ ಅವ್ರು ಶಾಸಕರಾದ್ರೂ ಇಲ್ಲಿ ವಾಡಿಕೆಯಾಗಿರ್ತಿರ್ಕಿಲ್ಲ. ಅಲ್ಲಿ ನಿಪ್ಪಾಣಿ ಯಾವುದೋ ಒಂದು ಡೈರಿ ಅಲ್ಲೇ ಇರ್ತಿದ್ರು, ಯಾರು ಕೇಳಿದಾಗ ಅಲ್ಲೇ ಇರ್ತದ ಬಾ ಅಂತ ಹೇಳ್ತಿದ್ರು. ವಿಶೇಷವಾಗಿ ನಮ್ಮ ಕತ್ತಿ ಪರಿವಾರದ ಕೊಂಡಿಯಾಗಿ.
या सगळ्यांना अंबिका ताकद देऊ. ते हे दुःख कोणी विसरू शकणार नाही, आम्ही तरी आमच्या जीवनामध्ये विसरू शकणार नाही. काकाची पोकळी ही कायमपणाने राहील आणि ती भरून काढण्यासाठी आपण सर्वजण मिळून त्यांच्या कुटुंबाला पाठिंबा देऊया. आपल्या खासदार प्रियंका जारकीहोळी आले आले आहेत, राहुल जारकीहोळी आलेले आहेत, त्यांचं या या प्रसंगी त्यांना स्टेजवर येऊन दर्शन घ्यायची व्यवस्था करूया.
यानंतर उत्तम पाटील आपल्या मनोगत व्यक्त.
वाळकी गावचे सुपुत्र, निपाणी मतदारसंघाचे माजी आमदार, आमचे मार्गदर्शन.